ಐತೇನು
ನಾವು ಬಂದದ್ದು ನಿನ್ನ ಸಹೋದರನನ್ನು ನೋಡಲಿಕ್ಕೆ.
ಅವನು ಮನೆಯಲ್ಲಿಲ್ಲ, ಅವನೀಗ ಹೊರಗಡೆ ಹೋಗಿದ್ದಾನೆ.
ಅವ ನಿರದಿದ್ದರೇನಾಯ್ತು, ನೀನಿದೆಯಲ್ಲ ಅಷ್ಟೇ ಸಾಕು.
ಅಂದ್ರೆ ನನ್ ಜೊತೆ ನಿಮ್ ಕೆಲ್ಸ ಏನು?
ಪ್ರತಾಪ್, ಮುಗಿಸಿ ಬಿಡಲೇ.
ಮತ್ತಾಕೆ ಲೇಟು?
ನಿನ್ನ ಹೆಸರು?
ನನ್ನ ಹೆಸರು ರೂಪ ಅಂತ. ನನ್ನ ಹೆಸರು ತಗೊಂಡು ನೀವೇನ್ ಮಾಡ್ತೀರಾ?
ವಾಹ್
ಮೊದಲು ಇಲ್ಲಿಂದ ಹೊರಟು ಹೋಗ್ರಿ.
ರೂಪ ಹೆಸರಿಗೆ ತಕ್ಕ ರೂಪ ಈ ನಿನ್ನ ರೂಪಕ್ಕೆ ಎಂಥ ಷಂಡನು ಸಹ ಗಂಡಸನಾಗಬೇಕು ಅಂತ ರೂಪ ರಂಬೆ ಮೇನುಕೆ ಊರ್ವಶಿಯೂ ಸಹ ಸರಿ ಸಾಟಿ ಇಲ್ಲ ಈ ನಿನ್ನ ಸೌಂದರ್ಯ.
ಏನ್ರಪ್ಪ ನಿಮ್ಮ ಅಣ್ಣ ಕೊಡುವ ಸಾಲವನ್ನು ಕೇಳಲು ಬಂದಿರುವೆ ಅಕಸ್ಮಾತ್ ನಿಮ್ಮ ಅಣ್ಣನೇನಾದರೂ ಇಂದು ಸಾಲ ತೀರಿಸಿ.